ಬೇಜವಾಬ್ದಾರಿ ಆನ್ಸರ್ ಕೊಟ್ಟು ಹೋಗಿದ್ದಾನೆ, ಬೇಜವಾಬ್ದಾರಿ ಆನ್ಸರ್ ಕೊಟ್ಟು ಹೋಗಿದ್ದಾನೆ. ಅವನ್ ಸ್ಪಾಟಿಗೆ ಬರ್ಬೇಕು.
ನೋಡಿ, ಬೇರೆಯವರು ಬಂದ್ರು ಜಸ್ಟ್ ಲಿಸ್ಟ್ ಆದ್ರೂ ಮಾಡ್ಕೊಂಡು ಹೋಗ್ತಾರೆ. ಇದು ಅವನು ಅದು ಕೂಡ ಯೋಗ್ಯತೆ ಇಲ್ಲ ಅವನಿಗೆ. ಸೀದಾ ಬಂದ ಹೋದ.
ಅವನಿಗೊಂದು ಲಿಸ್ಟ್ ಮಾಡುವ ಯೋಗ್ಯತೆ ಇಲ್ಲವಾ?
ಸಮಸ್ಯೆ ಕೇಳ್ಬೇಕಲ್ಲ ಜನರನ್ನು.
ವಾರ ವಾರ ಸಂತೆಯಿಂದ ಒಂದೊಂದು ಸ್ಪಾಟ್
ಅದಕ್ಕೆ ಪಬ್ಲಿಕ್ ಒಳ್ಳೆ ಮಾರ್ರೆ, ಅವರ ಫ್ಲೈಓವರ್ಗೆ.
ಜನ ಸಾಯ್ತಿದ್ದಾರೆ, ಏನು ಇದಿಲ್ಲ ಅಂತ ಹೇಳಿದ್ರೆ
ಅದನ್ನ ಪಂಚಾಯತಿಗೆ ಎಂತ ಸಂಬಂಧ?
ಅದೇ ಯಾಕಂತಾರೆ ನಮ್ಮದೇ ನಮ್ಮದಲ್ಲ, ನಮ್ಗೇನು ಇದಿಲ್ಲ.
ಟೋಲ್ ತಗೊಳ್ಳೋದು ಇವ.
ಸೊಲ್ಯೂಷನ್ಸ್ ಆಗಿದ್ರೆ ಸಾಕು ನಮ್ಗೆ.
ಎಷ್ಟು ಸಾವಾಯ್ತು, ಎಷ್ಟು ಸಾವಾಯ್ತು.
ಅವನು ಬೇಜವಾಬ್ ಹಾ ಬೇಜವಾಬ್ದಾರಿ ಆನ್ಸರ್ ಕೊಟ್ಟು ಹೋಗಿದ್ದಾನೆ. ಅವನು ಇಲ್ಲಿ ಬಂದು ನಾನು ಮಾಡ್ತೇನೆ ಅಂತ ಹೇಳ್ಬೇಕು ನಮ್ಗೆ ಅಷ್ಟೇ. ಅವನ್ ಬರ್ಬೇಕು ಇಲ್ಲಿಗೆ ಸ್ಪಾಟಿಗೆ.
ಏರ್ ದನಿ ಒಳಗ್ ಮಾತಾಡ್ಲಿಕ್ಕೆ ಹೋಗ್ಬೇಡಿ, ಏರ್ ದನಿ ಒಳಗ್ ಬೇಡ.
ನೋಡಿ ಮೇಡಮ್, ಅವನ ಆನ್ಸರ್ ಹೇಳಿದ್ದಕ್ಕೆ ಮಾತ್ರ ನಾವು ಹೇಳ್ತಾನೆ ಮಾತಾಡ್ತೀವಿ.
ನಾನು ಕರೆಸ್ತೀನಿ.
ಬರ್ಲಿ ಬರ್ಲಿ ಬರ್ಲಿ, ಹಾ ಬರ್ಲಿ. ಆದರ್ಶ ನಮ್ಮ ಏನಕ್ಕೆ ಬನ್ನಿ, ಎಲ್ಲ ರೆಸ್ಪಾನ್ಸ್ ಆಗ್ತಾ ಬನ್ನಿ. ಅವನ್ ಬರುವಾಗ ಅವನಿಗೆ ಕಾಣ್ತಾ ಬರ್ಲಿಕ್ಕೆ ಹೇಳಿ.
से चिपकता है, glue can not adhere wet surface, wet surface में it can not be fix. वो आपका फिर चार दिन में निकल जाएगा, बोलोगे कि गलत काम किया, पैसा चोरी करे, ठीक है। तो प्रॉपरली फिक्सेशन करेंगे। हमारी डिमांड जो है इसके लिए ऑलरेडी एमपी ने मुझे लिखा है, इसके बेसिस पे मैंने फ्लाईओवर के लिए ऑलरेडी प्रपोजल भेजा हुआ है, ठीक है, कि फ्लाईओवर को यहाँ पे कंसल्टेंट लगाने की एक अप्रूवल दिया जाए ताकि हम इस पर फ्लाईओवर बना दें, क्योंकि उसके अलावा कोई सोल्यूशन नहीं है। बाईपास बना नहीं सकते आप, ठीक है, ऑलरेडी फेल हो चुका है पहले। इसमें एक ही ऑप्शन है फ्लाईओवर। अभी बोल रहे हो कि लेंथ कितनी आएगी, क्योंकि जितनी लेंथ आएगी उतना तुम्हारा टोल बढ़ेगा, ठीक है। टोल बढ़ने के लिए यहाँ पब्लिक तैयार नहीं होती, that is a major problem, ठीक है।
ಅಲ್ಲ, ರೇಲಿಂಗ್ के बारे में
तो हर छोटी चीज़ पे अभी बोला टोल बंद करने, पब्लिक क्या है ना, प्रोस्पेक्ट जो है, जो ऊपर जो बैठे हुए हैं ना, हम नहीं है ना, आप यहाँ लोकल हो, पर वहाँ बैठा वाला आदमी एज ए कंप्लेंट से डिसीजन लेता है। उसका ये कि जब टोल नहीं आएगा तो मैं इतना एक्सपेंडिचर करूँ क्यों, ठीक है। तो उनको समझाना पड़ेगा कि सर ये ये प्रॉब्लम है, इस इस कारण से ये सोल्यूशन चाहिए। तो ऑलरेडी आपका वीओपी का हो गया। रिगार्डिंग मीडियन गार्ड रेल, ठीक है, आपका गार्ड रेल की एक डिमांड है। ये आपका फोर हंड्रेड मीटर का था, जब मैडम जब डिस्कशन करी थी ना वहाँ पे, तब भी बोला था इसका प्रपोजल बनाओ, let the amount कितना आता है। मेरी पावर दस लाख है, ठीक है, दस लाख से ऊपर जाएगा तो मुझे रीजनल ऑफिस जाना है, उनकी पच्चीस लाख, पच्चीस लाख से ऊपर जाएगा तो उनके ऊपर जाता है। तो टोटल अमाउंट जहाँ जहाँ रेलिंग आ रही है, इन्होंने अभी मुलूर में डिमांड करी, पादुबेदरी में डिमांड करी, ठीक है, जितनी चार पांच लोकेशन है सबका एक टोटल एस्टिमेट बना के, क्योंकि टुकड़े में लेने पे क्या होता है ना, सी ए जी बैठा भी तो बोलता है आपने इंटेंशनली डिवाइड करके परमिशन ली कि ये आपका डेलीगेशन को यूज़ करने के लिए।
ಟೋಟಲ್.
तो ये कॉम्प्लिकेशन है गवर्नमेंट वर्किंग के, उसको हमें सॉर्ट आउट करते हुए इसका सोल्यूशन है। रेलिंग का काम है, रेलिंग हम वर्क कर रहे हैं, रेलिंग।
ಹಾ, ಅದರಲ್ಲಿ ನಾವು ಜನದ ಮಾತು ಕೇಳೋದಿಲ್ಲ.
ಅಪೋಸ್ ಮಾಡ್ತಾರೆ. ಯಾಕಂದ್ರೆ ಇದು
ನಾನು ರಿಸಲ್ಟ್ ನೋಡ್ತೇನೆ, ರಿಸಲ್ಟ್ ನೋಡ್ತೇನೆ, ರಿಸಲ್ಟ್ ನೋಡಿ
ಇಲ್ಲ, ನಿಮ್ಮ ಡಿಸಿಷನ್, ನಿಮ್ಮ ಡಿಸಿಷನ್. ಹೌದು.
ಡೆತ್ ನಮ್ಗೆ ಜಂಕ್ಷನ್ ಆಕ್ಸಿಡೆಂಟ್ ಆಗಿದೆ ಸಾಕು.
ಅಲ್ಲಿ ಆಕ್ಸಿಡೆಂಟ್ ಆಕ್ಸಿಡೆಂಟ್ ರೇಟ್ ಕಡಿಮೆ ಆಯ್ತು ಅಂತಂದ್ರೆ ಅದನ್ನೇ ಮುಂದುವರಿಸ್ತೀವಿ.
ಹಾ.
ಮೇಡಮ್, ಇದು ಹೈವೇ ಟಚ್ ಆಗಿರೋದು ಮುಂದೆ ಲಾಂಗ್ ವೆಹಿಕಲ್ಗಳು ಮತ್ತೆ ಜಂಕ್ಷನ್ ಇದು ಏನು ಇಂಡಸ್ಟ್ರಿ ಮುಂದೆ ಹೋದ್ರೆ ಎಲ್ಲೂ ಟರ್ನ್ ಇಲ್ಲ.
ಈಗ ಎಲ್ಲಿಂದ ಅಲ್ಲಿಂದ ಬಂದ್ ಮಾಡಿಸ್ಬೇಕು. ಹ್ಮ್ ಈಗ ಈಗ ಟರ್ನ್ ತಗೋಬೇಕಾಗಿತ್ತಲ್ಲ.
ಮುಂದೆ ಹೋದ್ರೆ ಎಲ್ಲಿ ಟರ್ನ್ ಆಗ್ಬೇಕು, ಎಲ್ಲಿ ಟರ್ನ್ ತಗೋಬೇಕು ಅವರು ಸಮಸ್ಯೆ.
ಈಗ ಇನ್ನು ಅಲ್ಲಿ ತೆಂಕ ಎರ್ಮಾಳು, ಇದು ಎರ್ಮಾಳದ
ಹಾ ಸರಿ
ಎನ್ಕ್ವೈರಿ ಮಾಡಿ ಹೋಗಿ.
ಗಡಿ ಇದೆ,
ಆಯ್ತು, ಓಕೆ. ಅದನ್ನ ನಾವು ಟೆಸ್ಟ್ ಅಂಡ್ ಟ್ರಯಲ್ ಮಾಡ್ತೀವಿ.
ಅದು ನಿಮ್ಮ ಡಿಸಿಷನ್.
ಅದು ಸಕ್ಸಸ್ ಆಯ್ತು ಅಂತಂದ್ರೆ
ಅದು ಇದಕ್ಕಿಂತ ಡಬಲ್ ಎಫೆಕ್ಟ್ ಆಗುತ್ತೆ ಅಂತ. ಯಾಕಂದ್ರೆ ಜನರು ಈಗ ನಮಗೆ ಸಪೋರ್ಟ್ ಮಾಡ್ತಾರೆ, ನಾಳೆ ಬಂದು ನಮ್ ತಲೆ ಮೇಲೆ ಕೊಡ್ತಾರೆ.
ಅದೇ ನಿಮ್ದೇನು ಫ್ರೀ ಮೂವ್ಮೆಂಟ್ ಆಗ್ತದೆ ಆ ರೀತಿ ಮಾಡೋದಂತ.
ಅಲ್ಲ ಮೇಡಮ್, ಈಗ ಲಾಂಗ್ ವೆಹಿಕಲ್ಗಳು ಹೋದು ಎಲ್ಲಿ ಎಸ್ ಕೆ ಬಾರ್ಡರ್ ಹೋಗುವಂತ ಎಲ್ಲಾ ವೆಹಿಕಲ್ಗಳು ಇದು ಒಂದೇ ಮೇನ್.
ದಿವಸವೇ ಪಿ ಡಿ ಒ ಮತ್ತು ಸ್ಟೇಷನ್ ಇದು ಎಸ್ ಐ ಮತ್ತು ಇದೇ ಹೈವೇ ಅಥಾರಿಟಿಯವರು ಮೇಂಟೆನೆನ್ಸ್ ಟೀಮ್ ಅವ್ರನ್ನ ಕರೆದು ಒಂದಷ್ಟು ಡಿಸ್ಕಷನ್ ಮಾಡಿದ್ವಿ. ಈ ಕಡೆ ಮಂಗಳೂರು ಕಡೆಗೆ ಒಂದು ಮುನ್ನ ಮುನ್ನೂರು ಮೀಟರ್ ರೈಲಿಂಗ್ ಹಾಕಬೇಕು ಸೇಫ್ಟಿ, ಆ ಕಡೆ ಉಡುಪಿ ಕಡೆಗೆ ಒಂದು ನೂರು ಮೀಟರ್ ಹಾಕಬೇಕಂತ ಒಂದು. ಎರಡನೇದು, ಇದು ಡೇಂಜರಸ್ ಕರ್ವ್ ಅಂತ ಎಲ್ರಿಗೂ ಗೊತ್ತಿದೆ ಇಲ್ಲಿ ಪ್ರಾಬ್ಲಮ್ ಅನುಭವಿಸೋರಿಗೆ, ಅದಕ್ಕೆ ಅವರಿಗೆ ಅರ್ಧ ಕಿಲೋಮೀಟರ್ ಆ ಕಡೆ ಒಂದು ಡೇಂಜರಸ್ ಕರ್ವ್ ಅಹೆಡ್ ಅಂತ ಎರಡೂ ಕಡೆ ಬೋರ್ಡ್ ಹಾಕಿ ಅಂತ ಹೇಳಿದ್ವಿ. ಮೂರನೇದು, ಎಲ್ಲ ಇವರು ಹೊಸದಾಗಿ ಡಾಮರ್ ಹಾಕಿದ್ದಾರೆ, ಪೂರ ಕಡೆ ಬ್ಲಿಂಕರ್ಸು ಆಮೇಲೆ ಜೀಬ್ರಾ ಕ್ರಾಸಿಂಗ್ ಎಲ್ಲ ಹೋಗಿದೆ, ಅದನ್ನೊಂದು ಕೂಡಲೇ ಹಾಕಬೇಕಂತ ಹೇಳಿದ್ವಿ. ಆಮೇಲೆ ಎಲ್ಲ ಹೈ ಮಾಸ್ಕ್ ಲೈಟು, ಈ ಇಲ್ಲಿ ಸ್ಟ್ರೀಟ್ ಲೈಟ್ ನಮ್ಮದು ಪಡುಬಿದ್ರಿ ಪಂಚಾಯತ್ ವ್ಯಾಪ್ತಿದು, ಈ ಎರ್ಮಾಳು ಸಂಕದಿಂದ ಕಣ್ಣಂಗಾರ ಗರಡಿವರೆಗೆ ಲೈಟೇ ಸರಿ ಇರಲಿಲ್ಲ ಹದಿನೈದು ಒಂದು ತಿಂಗಳವರೆಗೆ. ಲಿಸ್ಟ್ ಎಲ್ಲ ಆಗಿ ಡಿ ಸಿ ಒಂದು ಮೀಟಿಂಗ್ ಮಾಡಿದರು, ಮಾಡಿ ಮೈನಸ್ ಆಫ್ ಮೀಟಿಂಗ್ ಆಗಿದೆ ಪಡುಬಿದ್ರಿ ಬ್ಲ್ಯಾಕ್ ಸ್ಪಾಟ್ ಅಂತ. ಇದಿಷ್ಟು ಸಾಲ್ವ್ ಮಾಡ್ಲಿಕ್ಕೆ ಅವರು ಮಳೆ ಕಡಿಮೆ ಆಗಲಿ ಅಂತ ಕೇಳುದು. ನಾವೀಗ ಒಂದು ಹದಿನೈದು ದಿವಸ ಟೈಮ್ ಕೊಟ್ಟಿದ್ದೇವೆ ಅವರಿಗೆ ಅಂತ ಇಟ್ಕೊಳ್ಳು, ಅವರೇನು ಕಟ್ ಆಫ್ ಡೇಟ್ ಹೇಳಿಲ್ಲ. ಫಿಫ್ಟೀನ್ ಡೇಸ್ ಬಿಟ್ಟು ಪುನಃ ನಾವು ಎಂ ಪಿ ಅವ್ರನ್ನ ಎಮ್ ಎಲ್ ಎ ಅವ್ರನ್ನ ಇಲ್ಲಿ ಕರಿತೇವೆ. ಇಲ್ಲಿ ಎಲ್ಲ ಬಾಕಿ ಉಳಿದ ಸಮಸ್ಯೆಗಳೆಲ್ಲ ಇದೆ ತುಂಬ, ಅದನ್ನ ಈಗ ನಿಮ್ಗೆ ಹೇಳಲ್ಲ, ವೈರಲ್ ಆಗ್ತದೆ. ಅದನ್ನೆಲ್ಲ ಸರಿ ಮಾಡಿ ಒಟ್ಟು ಇಲ್ಲಿ ಅಮಾಯಕರು ಸಾಯಬಾರ್ದಂತ ನಮ್ಮ ಮನೆಯವರು ನಾವು ಜಾಗ್ರತೆ ಮಾಡಿ ಗಾಡಿ ಆ ಕಡೆ ಇಟ್ಟೆಲ್ಲ ಬರ್ತೇವೆ. ಯಾರೋ ಗೊತ್ತಿಲ್ಲದವರು ರಸ್ತೆ ದಾಟುವಾಗ ಯಾವುದೋ ವೆಹಿಕಲ್ ಅವರು ಸಾಯ್ತಾರಲ್ಲ, ಅವರನ್ನು ಅವರನ್ನೊಂದು ಸಾಯುವ ಸಂಖ್ಯೆಯನ್ನು ಕಡಿಮೆ ಮಾಡುವಂತ ನಮ್ದು ಉದ್ದೇಶ ಅಷ್ಟೇ. ಅವ್ರು ಮಾಡ್ತಾರೆ.
ಈಗ ಇಲ್ಲಿ ಫ್ಲೈ ಫ್ಲೈಓವರ್ ಅಂತ ಹೇಳಿದರು.
ಫ್ಲೈಓವರ್ ಒಂದು ಪ್ರಪೋಸಲ್ ರೆಡಿ ಮಾಡ್ಲಿಕ್ಕೆ ಎಂ ಪಿ ಅವ್ರು ಹೇಳಿದ್ದಾರೆ, ಅವರು ಅದನ್ನ ಡಿ ಪಿ ಆರಿಗೆ ಕಳಿಸ್ತಾರೆ.
ಹ್ಞೂ, ಅಲ್ಲ, ಪಿ ಡಿ ಅಂತ ಹೇಳಿದರು.
ಅದು ಮತ್ತೆ ಅವರು
P D P D.
P D ಅದೇ ಅವ್ರ ಪ್ರಪೋಸಲ್ ರೆಡಿ ಮಾಡಿ ಕಳಿಸ್ತಾರೆ.